ವಸತಿ ಹಗರಣದಲ್ಲಿ ಸಚಿವ ಜಮೀರ್ ಅವರ ರಾಜೀನಾಮೆ ಯಾವಾಗ? ಸಾಕ್ಷ್ಯಗಳ ಸಮೇತ ವಸತಿ ಹಗರಣದಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಈಗ ಹಣ ಕೊಟ್ಟರಷ್ಟೇ ಮನೆ ಭಾಗ್ಯದ ಬಳಿಕ ಇದೀಗ ಮತ್ತೊಂದು ಹಗರಣ ಬೆಳಕಿಗೆ ಬಂದಿರತಕ್ಕಂಥದ್ದು. ರಾಜೀವ್ ಗಾಂಧಿ ಹಗರಣ ಆಯ್ತು, ಈಗ ಸ್ಲಂ ಬೋರ್ಡ್ ಹಗರಣಕ್ಕೆ ಬಂದಿದೆ. ದಿನಕ್ಕೊಂದು ಹಗರಣ ಬಯಲಾಗ್ತಿದ್ರು ನಂದೇನು ಇಲ್ಲ ಅಂತ ವಸತಿ ಸಚಿವರು ಹೇಳ್ತಾ ಇದ್ದಾರೆ. ಬೆಂಗಳೂರಿನ ಯಲಹಂಕದಲ್ಲಿರ್ತಕ್ಕಂಥ ಸ್ಲಂ ಬೋರ್ಡ್ ಮನೆಗಳು ಹಣಕ್ಕೆ ಸೇಲ್ ಆಗಿದ್ದಾವೆ. ಡಿಸಿಎಂ ಡಿಕೆಶಿಗೆ ಪತ್ರ ಬರೆದಿರ್ತಕ್ಕಂಥ ಪಂಚಾಯಿತಿ ಅಧ್ಯಕ್ಷೆ ಯಶೋಧ ಮುನಿರಾಜು ಸ್ಲಂ ಬೋರ್ಡ್ ಹಗರಣದ ಬಗ್ಗೆ ಪಂಚಾಯಿತಿ ಅಧ್ಯಕ್ಷೆಯಿಂದ ಸರ್ಕಾರಕ್ಕೆ ಪತ್ರ ತಲುಪಿದೆ. ಯಲಹಂಕದ ಸ್ಲಂ ಬೋರ್ಡ್ ಅಲ್ಲಿ ಹತ್ತಾರು ಎಕರೆ ಅಕ್ರಮ ನಿವೇಶನ ಮಂಜೂರು ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ. ಬೆರಳೆಣಿಕೆಯ ಫಲಾನುಭವಿಗಳಿಗೆ ಮಾತ್ರ ಸ್ಲಂ ಬೋರ್ಡ್ ನಿವೇಶನ ಹಂಚಿಕೆ ಆಗಿದೆ. ನೂರಾರು ನಿವೇಶನಗಳನ್ನ ಅಕ್ರಮವಾಗಿ ಸೇಲ್ ಮಾಡಿರ್ತಕ್ಕಂಥ ಅಧಿಕಾರಿಗಳು ಬಡವರಿಗೆ ಸಿಗಬೇಕಾದಂತಹ ನಿವೇಶನಗಳನ್ನ ವಸತಿ ಇಲಾಖೆ ದುಡ್ಡಿಗೆ ಸೇಲ್ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ ವಸತಿ ಇಲಾಖೆಯಲ್ಲಿ ಬಯಲಾಗ್ತಿದೆ. ದಿನಕ್ಕೊಂದೊಂದು ಹಗರಣಗಳು. ವಸತಿ ಇಲಾಖೆ ಹಗರಣ ಹಿನ್ನೆಲೆಯಲ್ಲಿ ಜಮೀರ್ ರಾಜೀನಾಮೆ ಒತ್ತಡ ಹೆಚ್ಚಾಗ್ತಾ ಇದೆ. ಒಂದೊಂದು ಹಗರಣಗಳು ಈಗ ಹೊರಗಡೆ ಬರ್ತಾ ಇದೆ. ಹಣ ಕೊಟ್ಟರಷ್ಟೇ ಮನೆ ಭಾಗ್ಯದ ಬಳಿಕ, ಹಣ ಕೊಟ್ಟರಷ್ಟೇ ಮನೆ ಭಾಗ್ಯದ ಬಳಿಕ ಇದೀಗ ವಸತಿ ಇಲಾಖೆಯಿಂದ ಒಂದು ದೊಡ್ಡ ಹಗರಣ ಹೊರಗೆ ಬರ್ತಾ ಇದೆ. ವಸತಿ ಹಗರಣದಲ್ಲಿ ಸಚಿವ ಜಮೀರ್ ಅವರ ರಾಜೀನಾಮೆ ಯಾವಾಗ ಅನ್ನುವಂತ ಪ್ರಶ್ನೆಗಳು ಶುರುವಾಗಿದೆ, ಒತ್ತಡಗಳು ಶುರುವಾಗಿದೆ. ರಾಜೀವ್ ಗಾಂಧಿ ಹಗರಣ ಆಯ್ತು, ಇದೀಗ ಸ್ಲಂ ಬೋರ್ಡ್ ಹಗರಣ. ಬೆಂಗಳೂರಿನ ಯಲಹಂಕದಲ್ಲಿರ್ತಕ್ಕಂಥ ಸ್ಲಂ ಬೋರ್ಡ್ ಮನೆಗಳು ಹಣಕ್ಕೆ ಸೇಲ್ ಆಗ್ತಾ ಇದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಈಗ ಡಿಸಿಎಂ ಡಿಕೆಶಿಗೆ ಪತ್ರ ಬರೆದಿರ್ತಕ್ಕಂಥ ಅಧ್ಯಕ್ಷೆ ಯಶೋಧ ಮುನಿರಾಜು, ಅಧ್ಯಕ್ಷೆ ಯಶೋಧ ಮುನಿರಾಜು ಅವರು ಡಿಸಿಎಂ ಡಿಕೆಶಿ ಅವರಿಗೆ ಪತ್ರ ಬರೆದಿದ್ದಾರೆ. ಈ ರೀತಿ ಆಗ್ತಾ ಇದೆ ವಸತಿ ಇಲಾಖೆಯಲ್ಲಿ ಅನ್ನೋದನ್ನ ಸ್ಪಷ್ಟಪಡಿಸಿ ಪತ್ರದ ಮೂಲಕ ರವಾನಿಸಿದ್ದಾರೆ. ಸ್ಲಂ ಬೋರ್ಡ್ ಹಗರಣದ ಬಗ್ಗೆ ಇದೀಗ ಅಧ್ಯಕ್ಷೆ ಯಶೋಧ ಮುನಿರಾಜು ಅವರು ಪತ್ರ ಬರೆದಿದ್ದಾರೆ. ಯಲಹಂಕದ ಸ್ಲಂ ಬೋರ್ಡ್ ಅಲ್ಲಿ ಹತ್ತಾರು ಎಕರೆ ಅಕ್ರಮ ನಿವೇಶನ ಮಂಜೂರು ಮಾಡಿದ್ದಾರೆ ಅನ್ನುವಂತ ಒಂದು ಆರೋಪ.
ಬೆರಳೆಣಿಕೆಯ ಫಲಾನುಭವಿಗಳಿಗೆ ಮಾತ್ರ ಸ್ಲಂ ಬೋರ್ಡ್ ನಿವೇಶನ ಹಂಚಿಕೆ ಮಾಡಿದೆ. ಅದು ಬಿಟ್ರೆ ಯಾರಿಗೂ ಸಿಗ್ತಾ ಇಲ್ಲ. ಅಕ್ರಮವಾಗಿ ಇಲ್ಲಿ ಹಗರಣ ನಡೀತಾ ಇದೆ ಅನ್ನೋದು ದೂರಿನಲ್ಲಿದೆ. ಸ್ಲಂ ಬೋರ್ಡ್ ಹಗರಣದ ಬಗ್ಗೆ ಕೊಟ್ಟಿರ್ತಕ್ಕಂಥ ದೂರಿನ ಪ್ರತಿ ನಿಮ್ಮ ಮುಂದೆ ಇದೆ, ನೋಡಬಹುದು. ನೂರಾರು ನಿವೇಶನಗಳನ್ನ ಅಕ್ರಮವಾಗಿ ಅಧಿಕಾರಿಗಳು, ಅಂದ್ರೆ ವಸತಿ ಇಲಾಖೆ ಅಧಿಕಾರಿಗಳು ದುಡ್ಡಿಗೆ ಹಂಚಿದ್ದಾರೆ, ಸೇಲ್ ಮಾಡಿದ್ದಾರೆ. ವಸತಿ ಇಲಾಖೆಯಲ್ಲಿ ಬಯಲಾಗ್ತಿದೆ ದಿನಕ್ಕೊಂದೊಂದು ಹಗರಣದ ವಿಚಾರ. ವಸತಿ ಇಲಾಖೆ ಹಗರಣದ ಹಿನ್ನೆಲೆಯಲ್ಲಿ ಈಗ ಜಮೀರ್ ಅಹಮದ್ ಅವರ ರಾಜೀನಾಮೆ ವಿಚಾರ ಹೆಚ್ಚಾಗ್ತಿದೆ. ಒತ್ತಡ ಹೇರ್ತಾ ಇದ್ದಾರೆ ಪ್ರತಿಯೊಬ್ರು. ಯಾವಾಗ ರಾಜೀನಾಮೆ ಕೊಡ್ತಾರೆ ಈ ಒಂದು ವಿಚಾರದಲ್ಲಿ? ವಸತಿ ಇಲಾಖೆಯಲ್ಲಿ ಇಷ್ಟು ದೊಡ್ಡದ ಮಟ್ಟಿಗೆ ಒಂದು ಹಗರಣ ನಡೀತಾ ಇದೆ, ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ.